ಹಿರಿಯ ಇದ್ದಂಥ ಮಹಾ ನಾಯಕ ಎಸ್ ಎಂ ಕೃಷ್ಣ ಅವರು ಅನೇಕ ವಿಚಾರಗಳಲ್ಲಿ ಅವರನ್ನು ಮಾಡಿ ಹೊಗಳಬಹುದು ಅವರ ಹೆಸರನ್ನು ನಾವು ತೆಗೆದು ಅನೇಕ ರೀತಿಯ ಅಭಿವೃದ್ಧಿಗಳ ಕಾರ್ಯವನ್ನು ಹೇಳಬಹುದು ಇವತ್ತು ಪ್ರಪಂಚದಲ್ಲಿ ಬೆಂಗಳೂರು ನಗರವನ್ನು ಸಿಕ್ಕಮೋರು ನಗರವನ್ನಾಗಿ ಮಾಡ್ತೇನೆ ಸಿಲಿಕಾನ್ ಸಿಟಿಯನ್ನಾಗಿ ಮಾಡ್ತೇವೆ ಎಂತಕ್ಕಂಥ ಘೋಷಣೆ ಆದ ಮೇಲೆ ಇಡೀ ಪ್ರಪಂಚ ಬೆಂಗಳೂರಿನ ಕಣ್ಣು ನೋಡುವ ರೀತಿಯಲ್ಲಿ ಸಿಲಿಕಾನ್ ಸಿಟಿಯಾಗಿ ಎಲೆಕ್ಟ್ರಾನಿಕ್ ಸಿಟಿಯಾಗಿ ನಿರ್ಮಾಣ ಬೆಂಗಳೂರು ಅವರ ಅತ್ಯಂತ ಕೊಡುಗೆ ಇವತ್ತು ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಮತ್ತು ಖಾಸಗಿವಾಗಿ ಕಂಪ್ಯೂಟರ್ ಆಗಿ ತಂತ್ರಜ್ಞಾನವನ್ನು ಮನುಷ್ಯ ಅತ್ಯಂತ ತನ್ನ ಕೈ ಹಿಡಿದದಲ್ಲಿ ಬಡತಕ್ಕಂಥ ಒಂದು ಸಾಧನವಾಗಿ ಏರ್ಪಾಟಾಗದ್ದು ಎಸ್ ಎಂ ಕೃಷ್ಣರವರ ಕೊಡುಗೆ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಅಪಾರವಾದ ಸೇವೆ ನಡೆಸವರು ಸಾವಿರದ ಒಂಬೈನೂರ ಅರವತ್ತಾರರಂದು ಸುಶಲಿಸ್ಟ್ ಪಾರ್ಟಿಯಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಾರು ಅರವತ್ತು ಐದು ಸಾವಿರ ಮತಗಳಿಂದ ಅಂತರದಲ್ಲಿ ಗೆದ್ದಂಥವರು ಇಂದಿರಾಗಾಂಧಿಯವರ ಸಲ್ಲಿಂಗಪ್ಪನವರ ಒಂದು ಒತ್ತಡದಲ್ಲಿ ನಿಮ್ಮಂಥವರು ಕಾಂಗ್ರೆಸ್ ಬರಬೇಕು ಅಂತ ಹೇಳಿ ಕಾಂಗ್ರೆಸ್ ಸೇರ್ಪಡೆ ನಂತರ ವಿಧಾನದಲ್ಲಿ ಮನಮೋಹನ್ ಕುಟುಂಬದಲ್ಲಿ ಅನೇಕ ಹುದ್ದೆಗಳನ್ನು ಅನುಭವಿಸಿ ಅವರದೇ ಆದ ಸೇವೆಯನ್ನು ಕೊಟ್ಟಿದ್ದಾರೆ ಈ ರೀತಿಯಾಗಿ ಬಹುಶಃ ತಮ್ಮ ಐವತ್ತೈದು ವರ್ಷಗಳ ಸುದೀರ್ಘ ರಾಜಕೀಯ ಜೋಡದಲ್ಲಿ ಎಲ್ಲ ಕರ್ನಾಟಕ ಅಸೆಂಬ್ಲಿ ಕರ್ನಾಟಕ ವಿಧಾನ ಪರಿಷತ್ತು ದೇಶದ ಲೋಕಸಭೆ ಮತ್ತೆ ಜೀವನದಲ್ಲಿ ಮೊಟ್ಟ ಅವರು ಸರ್ಕಾರದ ಉಲುವಿನಿಂದ ಗವರ್ನರಾಗಿ ಮತ್ತೆ ವಾಪಸ್ ಬಂದು ಮತ್ತೆ ರಾಷ್ಟ್ರದಲ್ಲಿ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಅಪಾರವಾದ ಸೇವೆಯನ್ನು ಸಲ್ಲಿಸಿದ್ದಾರೆ ಸಿದ್ದರಾಮಯ್ಯನವರ ಎನ್ ಕೆ ಶಿವಕುಮಾರ್ ಅವರ ಖರ್ಗೆಜಿಯವರ ಕೆ ಜವ್ರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಈ ಬಾರಿಯ ಸರ್ಕಾರ ಮತ್ತು ಹದಿಮೂರರ ಎರಡು ಸಾವಿರದ ಹದಿಮೂರು ಸರ್ಕಾರಗಳು ಕಥನೆಯಾಗುತ್ತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಂಚಜನ್ಯ ಘೋಷಣೆಯ ಒಂದು ಭೇದವಾಕ್ಯ ನಡೆಯಲಿ ಕರ್ನಾಟಕ ರಾಜ್ಯ ಸುಮಾರು ನೂರ ಮೂವತ್ತ ಎರಡು ಸ್ಥಾನಗಳನ್ನು ಅವರ ನಾಯಕತ್ವಕ್ಕೆ ಕೊಟ್ಟು ಐದು ವರ್ಷ ಕಾಲ ಸುದೀರ್ಘವಾದ ಆಡಳಿತವನ್ನು ಕರ್ನಾಟಕ ರಾಜ್ಯ ಎಂದೂ ಕಂಡ ಅಧಿಕಾರವನ್ನು ಕೊಟ್ಟಿರ್ತಾರೆ ಕೋರಾದಿಗೆ ಶಿಕ್ಷಕ ಸಂಘಗಳ ರಚನೆ ಮತ್ತೆ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಆರೋಗ್ಯ ಯಶಸ್ವಿನಿ ಕಾರಣ ಮಾಡುವ ಮುಖಾಂತರ ರೈತರಿಗೆ ಆರೋಗ್ಯ ವಿಮೆ ನೀಡುವ ಮುಖಾಂತರ ದಾಖಲೆಯನ್ನು ನಿರ್ಮಾಣ ಮಾಡಿದಂಥವರು ಅವರು ನನ್ನ ಒಂದು ಸಂದರ್ಶನದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ದರು ಮುಖ್ಯಮಂತ್ರಿಗಳಾಗಿದ್ದಾಗ ಅವರ ಪ್ರವಾಸದ ಕಾರ್ಯದಲ್ಲಿ ಮಧ್ಯದಲ್ಲಿ ಕಾರು ಕೆಟ್ಟು ನಿಂತು ಹೋಯ್ತದೆ ಇಳಿದು ನಡೆಯುವಾಗ ಒಬ್ಬ ಹೆಣ್ಣು ಮಕ್ಕಳು ಮೂರು ಜನ ಹೆಣ್ಣು ನಾಲ್ಕು ಜನ ಹೆಣ್ಣು ಮಕ್ಕಳು ನಡೆದು ಹೋಗ್ತಾ ಇದ್ದಾರೆ ಅವರನ್ನು ಪ್ರಸ್ತಾಪಿಸ್ತಾರೆ ಎಲ್ಲಿ ಹೋಗ್ತಾ ಇದ್ದೀನಿ ನಾವು ಬೆಳಿಗ್ಗೆ ಏಳುವರೆಗೆ ಮನೆ ಬಿಟ್ಟಂತ ಸಾಯಂಕಾಲ ಐದುವರೆಗೆ ಮನೆ ಹೋಗ್ತಾ ಇದ್ದೀವಿ ಮಧ್ಯಾಹ್ನ ಕುಡಿದು ಹೋಗುತ್ತೇನೆ ಬೆಳಗ್ಗೆ ಏನು ಮನೆಯಲ್ಲಿ ಉಂಡಿರ್ತೀವಿ ಅದೇ ನಮಗೆ ಮಧ್ಯಾಹ್ನದವರೆಗೂ ಸಂಜೆವರೆಗೂ ಬೇರೆ ಊಟ ಇಲ್ಲ ಅವತ್ತೇನೆ ತೀರ್ಮಾನ ಕೊಡ್ತಾರೆ ಇಡೀ ದೇಶ ಅವರ ಕಡೆ ನೋಡ್ತಕ್ಕಂಥ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ ಅದು ಮಧ್ಯಾಹ್ನದ ಬಿಸಿಯೂಟದ ಕಾರ್ಯಕ್ರಮ ಈ ದೇಶದಲ್ಲಿ ಆ ಕಾರ್ಯಕ್ರಮಕ್ಕೆ ಯಾರೂ ಕೂಡ ನಗೋಗಿ ಎಸ್ ಎಂ ಕೃಷ್ಣರವರ ಆ ಯೋಜನೆಯನ್ನು ಪ್ರಶಂಸನೀಯವಾಗಿ ಬಾಯಕುಂಬ ಬಗಲೇದಂಥ ಮಹಾ ನಾಯಕರು ಇವತ್ತಿಗೂ ಕೂಡ ದೇಶದಲ್ಲಿ ಮಧ್ಯಾಹ್ನದ ಬಿಸಿಯೂಟಕ್ಕಂಥ ಕಾರ್ಯಕ್ರಮ ಮುಂದುವರಿತಾ ಇದೆ ಹೀಗಾಗಿ ಬೆಂಗಳೂರಲ್ಲಿ ಅನೇಕ ರಸ್ತೆಗಳು ಕಟ್ಟಡಗಳು ಸಿಲಿಕಾನ್ ಸಿಟಿ ಫ್ಲೈಓವರುಗಳು ಅನೇಕ ತಮ್ಮದೇ ಆದಂತಾಪನ್ನ ಬಿಟ್ಟು ಹೋಗಿರ್ತಕ್ಕಂಥ ಎಸ್ ಎಂ ಕೃಷ್ಣ ಆತ್ಮಕ್ಕೆ ಚಿರ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ಅವರ ಅಗಲಿಕೆಯನ್ನ ನಿಭಾಯಿಸತಕ್ಕಂತ ಕಳೀತಕ್ಕಂತ ದುಃಖವನ್ನ ಕಳಿಸಕ್ಕಂಥ ಶಕ್ತಿ ನೀಡಲಿ ಅಂತ ಭಗವಂತನಲ್ಲಿ ನಡೆಸ್ತಾ ಅವರಿಗೆ ನನ್ನ ಅನೇಕ ಅನೇಕ ನಮಸ್ಕಾರಗಳನ್ನ ಕೇಳ್ತೀನಿ ಎಂದ ಏನು ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ನಮ್ಮ ಉಡುಪ ಕಾರ್ಯಾಧ್ಯಕ್ಷ ಉಡುಪಾಗಿಡಿದರೆ ಅದೇ ರೀತಿಯಾಗಿ ಇಲ್ಲಿ ಜಿಲ್ಲೆಯಲ್ಲೇನು ಇಂಥ ನಾಯಕರು ಇಡೀ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಅಂತ ಅಂತೇಳಿ ನಾನು ಕೂಡ ಆರೈಸಿ ಎಲ್ಲ ಬಂದರು